ಅಮರನಾಥ ಸ್ವಾಮಿ ದೇವಸ್ಥಾನದಲ್ಲಿ ತುಂಬ ಪ್ರಸಿದ್ಧವಾಗಿದೆ. ಅಮರನಾಥ ದೇವಸ್ಥಾನ ಹೇಗೆ ಪ್ರಸಿದ್ಧವಾಯಿತು, ಹೇಗೆ ಅಲ್ಲಿ ನಿರ್ಮಲವಾಯಿತು, ಹೇಗೆ ಜನರೆಲ್ಲ ಹೋಗ್ತಾರೆ ಅಂಥೇಳಿ ತಿಳಿದುಕೊಳ್ಳೋಣ ಫ್ರೆಂಡ್ಸ್. ಒಬ್ಬ ಕುರಿ ಮೇಯ್ಸೋ ಹುಡುಗ ಹೋಗ್ತಾ ಇರ್ತಾನೆ, ಮುಸ್ಲಿಮ್ಸ್ ಹುಡುಗ. ತುಂಬ ಕಾಡೆಲ್ಲ ಆಗಿರುತ್ತದೆ. ಅಲ್ಲಿ himalaya ಪರ್ವತ ಯಾವಾಗಲೂ ಬೀಳ್ತಾ ಇರುತ್ತದೆ. ಆಗ ಅಲ್ಲಿ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇರ್ತಾನೆ ಕುರಿ ಮೇಯಿಸ್ಕೊಂಡು. ಹೋಗ್ತಾ ಇದ್ದಾಗ ಅಲ್ಲಿ ಒಬ್ಬ ಸ್ವಾಮೀಜಿ ಮೇಲೆಯನ್ನು ಪರ್ವತವನ್ನು ಹತ್ತುತ್ತಾ ಇರ್ತಾರೆ. ಆಗ ಅಲ್ಲಿ ಕಪ್ಪು ಕಲ್ಲುಗಳಿರುತ್ತವೆ. ಆ ಕಲ್ಲುಗಳನ್ನು ಎತ್ಕೊಂಡು ಆ ಹುಡುಗ ಬರ್ತಾ ಇರ್ತಾನೆ. ಆಗ ಆ ಸ್ವಾಮೀಜಿಯನ್ನು ಮಾತಾಡಿಸಿದ್ದಕ್ಕೆ ಆ ಸ್ವಾಮೀಜಿ ಒಂದು 4 ಕಲ್ಲುಗಳನ್ನು ಹಾದು ಆ ಹುಡುಗನಿಗೆ ಕೊಡುತ್ತಾನೆ. ಆಗ ಕೊಟ್ಟಾಗ ಕೈಯನ್ನು ಮುಗಿದುಕೊಂಡು ಕುರಿ ಮೇಯಿಸೋ ಹುಡುಗ ಎಲ್ಲವನ್ನು ಮೇಯಿಸಿಕೊಂಡು ಮನೆಗೆ ಹೋಗುತ್ತಾನೆ. ಮನೆಗೆ ಹೋದಾಗ ಅಲ್ಲಿ ನೋಡಿದರೆ ಚಿನ್ನ ಆಗಿರುತ್ತದೆ ಆ ಕಲ್ಲುಗಳು. ಆಗ ಆ ಸ್ವಾಮಿಗೆ ಧನ್ಯವಾದಗಳು ಹೇಳಬೇಕು, ಆ ಸ್ವಾಮಿ ಯಾರು ಅಂತ ತಿಳಿದುಕೊಳ್ಳಬೇಕು, ನನಗೆ ಕಲ್ಲು ಕೊಟ್ಟಿದ್ದ ತಕ್ಷಣ ಬಂಗಾರವಾಯ್ತಲ್ಲ ಅಂಥೇಳಿ ಆ ಹುಡುಗ ಓಡಿ ಓಡಿ ಬರ್ತಾನೆ. ಆದರೆ ಓಡಿ ಓಡಿ ಬಂದಾಗ ಅಲ್ಲಿ ನೋಡಿದರೆ ಏನೂ ಇರುವುದಿಲ್ಲ. himalaya ಪರ್ವತದಿಂದ ಅಲ್ಲಿ ಶಿವಲಿಂಗ ಆಗಿರುತ್ತದೆ. ಆ ಶಿವಲಿಂಗ ನೋಡಿದ ತಕ್ಷಣವೇ ಬೆಚ್ಚಿ ಬೀಳುತ್ತಾನೆ ಆ ಹುಡುಗ. ತುಂಬ ಖುಷಿ ಪಡುತ್ತಾನೆ. devaru ಬಂದು ಶಿವನೇ ನನಗೆ ಆಶೀರ್ವಾದ ಮಾಡಿದ್ದಾರೆ, ಶಿವರೇ ನನಗೆ ಕಲ್ಲುಗಳನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಆಗ ಅಲ್ಲಿರ್ತಕ್ಕಂಥವರಿಗೆಲ್ಲ ತಿಳಿಸುತ್ತಾನೆ. shiva ಇದ್ದಾನೆ, ಶಿವನು ಬಂದಿದ್ದ, ನಾನು ನೋಡಿದೆ, ಶಿವನು ಕೊಟ್ಟ ನನಗೆ, ನಮ್ಮನೇಲಿ ಬಂಗಾರವಾಯಿತು ಅಂತ ಹೇಳಿ ಆ ಮುಸ್ಲಿಮ್ಸ್ ಹುಡುಗ ಅಲ್ಲಿ ಎಲ್ಲರಿಗೂ ತಿಳಿಸಿ ಹೇಳುತ್ತಾನೆ. ಆಗ ತಿಳಿಸಿ ಹೇಳಿದ ಮೇಲೆ ಅಮರನಾಥ ದೇವಸ್ಥಾನವೊಂದು ಅಲ್ಲಿ ಪ್ರಸಿದ್ಧವಾಗುತ್ತದೆ. ಆಗ ಎಲ್ಲ ಜನರು ನಂಬುತ್ತಾರೆ. ಅಲ್ಲಿ ಶಿವನು ಪಾರ್ವತಿಯು ಏಕಾಂತದಲ್ಲಿ ಇರುತ್ತಾರೆ. ಶಿವನು ಪಾರ್ವತಿಯು ಆಗ ಅಲ್ಲಿ ಬಂದಿರುವುದು, ಅಲ್ಲಿ ಇರುವುದು, ಅಲ್ಲಿ ಒಂದು ಗುಟ್ಟನ್ನು ಹೇಳುತ್ತೇನೆ ನಿನಗೆ ಅಂತ ಹೇಳಿ ಪಾರ್ವತಿಯನ್ನು ಕರೆದುಕೊಂಡು ಹೋಗಿರುತ್ತಾನೆ ಶಿವನು. ಆಗ ಅಲ್ಲಿ ಒಂದು ಹೆಣ್ಣು ಪಾರಿವಾಳ ಗಂಡು ಪಾರಿವಾಳ ವಾಸವಾಗಿರುತ್ತದೆ ಗುಹೆಯಲ್ಲಿ. ಆ ಗುಹೆಯಲ್ಲಿ ಆ ಪಾರಿವಾಳಗಳು ತುಂಬ ವಿಶೇಷತೆಯನ್ನು ಹೊಂದಿರುತ್ತದೆ. ಆಗ ಪಾರ್ವತಿಗೆ ಗುಟ್ಟನ್ನು ಹೇಳಬೇಕು ಅಂತ ಹೇಳಿ ಮಾತನಾಡುತ್ತಿರುವಾಗ, ಯಾರಿಗೂ ಹೇಳಬೇಡ paravati, ನನ್ನಲ್ಲೂ ನಿನ್ನಲ್ಲೇ ಇರಬೇಕು ಇದು ಅಂತ ಹೇಳಿರ್ತಾನೆ ಶಿವನು. ಆದರೆ ಪಾರ್ವತಿಯು ಹೇಳುತ್ತಾಳೆ, ಸ್ವಾಮಿ ಅಮರರು ಹೇಗೆ ಆಗುತ್ತಾರೆ, ಅಮರ ಹೇಗೆ ಆಗಬೇಕು, ನನಗೂ ಬೋಧನೆ ಕೊಡಿ ಸ್ವಾಮಿ ಅಂತ ಕೇಳಿದಾಗ ಆಗ ಕಿವಿಯಲ್ಲಿ ಹೇಳುತ್ತಾನೆ. ಹೇಳುತ್ತಿರುವಾಗಲೇ ಪಾರಿವಾಳ, ಗಂಡು ಪಾರಿವಾಳ ಹೆಣ್ಣು ಪಾರಿವಾಳ ಕೇಳಿಸಿಕೊಳ್ಳುತ್ತದೆ. ಅವತ್ತಿನಿಂದ ಇವತ್ತಿನವರೆಗೂ ಅಲ್ಲಿ ಪಾರಿವಾಳಗಳು ಇವೆ, ಅಲ್ಲಿ ವಾಸವಾಗುತ್ತದೆ. ಯಾರೇ ಆ ದೇವಸ್ಥಾನಕ್ಕೆ ಹೋಗಲಿ, ಪೂಜೆಯನ್ನು ಮಾಡಿಸ್ಕೊಂಡು ಅಲ್ಲಿ ಶಿವಲಿಂಗಕ್ಕೆ ಆಗಲಿ ನಮಸ್ಕಾರ ಮಾಡಿಕೊಂಡು ಬಂದರೆ ಮದುವೆಗಳು, ಕಷ್ಟಗಳು ಎಲ್ಲವನ್ನು ನೆರವೇರುತ್ತದೆ ಅಂತ ಹೇಳುತ್ತಾರೆ. ಅಲ್ಲಿ shiva paravati ಯು ಅಷ್ಟು ಅನ್ಯೋನ್ಯದಿಂದ ತುಂಬ ಸಂತೋಷದಿಂದ ಇದ್ದರು ಅಂತ ಹೇಳಲಾಗುತ್ತದೆ. ಅಮರನಾಥ ದೇವಸ್ಥಾನದಲ್ಲಿ ಅಷ್ಟು ವಿಶೇಷತೆ ಇದೆ. ಏಕೆ ಅಂದರೆ ಅಲ್ಲಿ himalaya ಪರ್ವತವನ್ನು ಬೀಳುತ್ತಿದೆ, ಆದರೆ ಆ ಲಿಂಗ ಪ್ರತಿಷ್ಠಾಪನೆ ಆಗಿದೆ. ಆ ನೀರು ಎಲ್ಲಿಂದ ಬರುತ್ತಿದೆ ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ಅಷ್ಟು ವಿಶೇಷತೆ ಇದೆ. ಆ ಶಿವನು ಪಾರ್ವತಿಯು ಅಲ್ಲಿ ನೆಲೆಸಿದ್ದಾರೆ, ಅಲ್ಲಿ ಇದ್ದಾರೆ ಅಂತ ಅಮರನಾಥ ದೇವಸ್ಥಾನದಲ್ಲಿ ಪ್ರಸಿದ್ಧವಾಗಿದೆ. ಇವತ್ತು ಜನರೆಲ್ಲ ಅಲ್ಲಿ ಹೋಗಿ ಅಮರನಾಥ ದೇವಸ್ಥಾನದಲ್ಲಿ ಕಾಲ್ನಡಿಗೆಯಲ್ಲಿ ಹೋಗುತ್ತಾರೆ. ತುಂಬ ವಿಶೇಷತೆ ಅಂತ ಹೇಳಿ ಕಾಲ್ನಡಿಗೆಯಲ್ಲಿ ನಡೆದುಕೊಂಡು ಬರುತ್ತಾರೆ. ಆದರೆ ಕುರಿ ಮೇಯ್ಸಕ್ಕಂಥ ಹುಡುಗ ಅಲ್ಲಿ ಚಿನ್ನವಾಗಿದ್ದು ನೋಡಿ, ಆ ದೇವಸ್ಥಾನದಲ್ಲಿ ಶಿವಲಿಂಗವನ್ನು ನೋಡಿ ಅಲ್ಲೇ ಇದ್ದು ಬಿಡುತ್ತಾನೆ. ಅವರ ಕುಟುಂಬವು ಇವತ್ತಿಗೂ ಅಲ್ಲೇ ಇದೆ. ಆ ದೇವರ ಸೇವೆ ಮಾಡಿಕೊಂಡು ಅಲ್ಲೇ ಇದ್ದಾರೆ. ಯಾರಾದರೂ ಕಷ್ಟ ಅಂತ ಹೋದಾಗ ಅಲ್ಲೇ ಸಹಾಯವನ್ನು ಮಾಡುತ್ತಾರೆ. ಈ ಥರ ಅಮರನಾಥ ಸ್ವಾಮಿ ದೇವಸ್ಥಾನದಲ್ಲಿ ಪ್ರಸಿದ್ಧವಾಗಿದೆ. ಆದರೆ shiva paravati ಯು ಯಾವತ್ತಿಗೂ ಅಲ್ಲಿ ಹೋಗಿ ಏನೇ ಬೇಡಿಕೊಂಡರೂ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾರೆ. ಆದರೆ himalaya ಪರ್ವತದಲ್ಲಿ ಇರ್ತಕ್ಕಂಥ shiva paravati ಯು ತುಂಬ ಏಕಾಗ್ರತೆಯಿಂದ ಈ ಶ್ರಾವಣ ಮಾಸದಲ್ಲಿ ತುಂಬ ಅಮರನಾಥ ದೇವಸ್ಥಾನದಲ್ಲಿ ಹೋಗಿ ನಾವೇನೇ ಕೇಳಿಕೊಂಡರೂ ಎಲ್ಲ ಪರಿಹಾರ ಆಗುತ್ತದೆ ಅಂತ ಹೇಳುತ್ತಾರೆ. ನೋಡಿ ಫ್ರೆಂಡ್ಸ್, ನಾನು ಹೇಳಿರೋದೇನಾದರೂ ನಿಮಗಿಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಫ್ರೆಂಡ್. Bye friends.